ನಕಾಶೆದಾರ ಬಗ್ಗೆ ನೀವು ಅಧಿಕೃತವಾಗಿ ಮಾತಾಡ್ತಾ ಇದ್ದೀರಾ, ನಾನು ನೋಟ್ ಮಾಡ್ಕೋತಾ ಇದ್ದೀನಿ.
ದೇವನಹಳ್ಳಿ ತಾಲೂಕಿನ ಜಿಲ್ಲಾಡಳಿತ ಭವನದ ಆಡಿಟೋರಿಯಂನಲ್ಲಿ ಹಮ್ಮಿಕೊಂಡಿದ್ದ ರೈತರ ಸಭೆಯಲ್ಲಿ ರೈತರು ತಮ್ಮ ಅಹವಾಲುಗಳು ಮತ್ತು ಎದುರಿಸುತ್ತಿರುವ ಸವಾಲುಗಳನ್ನು ಹೇಳಿಕೊಂಡರು. ಕೆಲ ರೈತರು ರಸ್ತೆ, ನಕಾಶೆ ದಾರಿ ಮತ್ತು ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು, ಗ್ರಾಮ ಠಾಣಾ ವ್ಯಾಪ್ತಿಯ ಸರ್ವೆ ನಂಬರ್ನಲ್ಲಿ ಮನೆ ಕಟ್ಟಿಕೊಂಡಿರೋರಿಗೆ ಈ ಖಾತಾ ಸಿಗದೇ ಇರೋದು, ಹೊಸ ಕಟ್ಟಡಗಳಿಗೆ ಬೆಸ್ಕಾಂನಿಂದ ವಿದ್ಯುತ್ ಪಡೆಯಲು ಮೀಟರ್ ನೀಡದೇ ಇರೋದು, ಏಕವ್ಯಕ್ತಿ ಪೋಡಿ ಆಗದೇ ಇರೋದು, ಹೀಗೆ ಅನೇಕ ಸಮಸ್ಯೆಗಳನ್ನು ರೈತರು ಹೇಳಿಕೊಳ್ಳೋದ್ರ ಮೂಲಕ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು. ಜಿಲ್ಲಾಧಿಕಾರಿ ಎಬಿ ಬಸವರಾಜು ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಕೆಎನ್ ಅನುರಾಧ ಮಾತನಾಡಿದರು. ಸ್ಥಳದಲ್ಲಿ ಕೆಲ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಲಾಯಿತು. ರೈತರು ಅರ್ಜಿಗಳನ್ನು ಸಲ್ಲಿಸಿ ತಮ್ಮ ಅಹವಾಲುಗಳನ್ನು ಸಲ್ಲಿಸಿದ್ರು. ರೈತ ಮುಖಂಡ ವಿನೋದ್ ಗೌಡ ಮಾತನಾಡಿ ರೈತರು ಎದುರಿಸುತ್ತಿರುವ ನಾನಾ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ಮನದಟ್ಟು ಮಾಡಿದರು.
ಲಿಕ್ಕರ್ ಶಾಪ್ ಅವ್ರು ಯಾರು ಭಯ ಪಡೋದು? ಎಕ್ಸೈಸ್ ಅವ್ರಿಗೆ. ಎಕ್ಸೈಸ್ ಅವ್ರಿಗೆ ಪ್ರತ್ಯೇಕ ಇಲಾಖೆ ಇದೆ. ನಿಮ್ಮ ಬೆಂಗಳೂರು ಗ್ರಾಮಾಂತರಕ್ಕೆ ಒಬ್ಬ DC ಇದ್ದಾರೆ, ಸೂಪರಿಂಟ್ ಇದ್ದಾರೆ, ಇನ್ಸ್ಪೆಕ್ಟರ್ಸ್ ಇದ್ದಾರೆ. ಅವರು ಪರಿಣಾಮಕಾರಿಯಾಗಿ ಲೈಸೆನ್ಸ್ ರದ್ದು ಕೂಡ ಮಾಡ್ಬೋದು, ಆದ್ರೆ ಪೊಲೀಸರು ರದ್ದು ಮಾಡ್ಲಿಕ್ಕಿಲ್ಲ. ಅದೇ ಎಲ್ಲಾ ಕಡೆ ಮಾರಾಟ ಮಾಡ್ತಾ ಇದ್ರು ಸಹ ಅದು ಸಂಪೂರ್ಣವಾಗಿ ಎಕ್ಸೈಸ್ ಈಗ ಬ್ರಿವರಿಷನ್ ಎಲ್ಲ ಬರ್ತದೆ. ಯಾವ ಯಾವ ಅಂಗಡಿಗೆ ಯಾವ ಲೇಬಲ್ ಇರ್ತಕ್ಕಂಥ ಹೋಗೋದು ಅಂತ ಕೂಡ ಎಕ್ಸೈಸ್ ಇಲಾಖೆಯವ್ರಿಗೆ ಗೊತ್ತಾಗ್ತದೆ. ಯಾವುದೋ ಒಂದು ವಿಲೇಜ್ ಅಲ್ಲಿ ಇಟ್ಕೊಂಡು ಆ ನಂಬರ್ ನೋಡಿದ್ ಬಿಟ್ರೆ ಕಂಪ್ಯೂಟರ್ ಅಲ್ಲಿ ಇಂಥ ಅಂಗಡಿಯಿಂದಾನೇ ಹೋಗುತ್ತೆ ಅಂತ ಗೊತ್ತಾಗ್ತದೆ ಅವ್ರಿಗೆ. ಮತ್ತೆ ಅದನ್ನ ಲೈಸೆನ್ಸ್ ನ ಸಣ್ಣದು ಅಂತಾರಲ್ಲ ಕನ್ನಡದಲ್ಲಿ, ಅದನ್ನ ರದ್ದು ಮಾಡ್ತಕ್ಕಂಥ ಪರಮಾಧಿಕಾರಿ ಇರೋದು ಎಕ್ಸೈಸ್ ಅವ್ರಿಗೆ.
ನಮ್ದು ವಿಶ್ವನಾಥಪುರ ಪೊಲೀಸ್ ಸ್ಟೇಷನ್ ಬರುತ್ತೆ.
ಯಾವುದು?